ಕನ್ನಡದ ಕಣ್ವ ಎನಿಸ್ಕೊಂಡಂಥ ಬಿ.ಎಂ. ಶ್ರೀಕಂಠಯ್ಯನವರು ಒಮ್ಮೆ ಬಿಜಾಪುರಕ್ಕೆ ಹೋಗಿರ್ತಾರೆ. ಆಗ ಅವರ ಸ್ನೇಹಿತರೊಬ್ಬರು ಬಿ.ಎಂ. ಶ್ರೀ ಅವರನ್ನು ಕೇಳ್ತಾರೆ, ನೀವು ಬಿಜಾಪುರದ ಗೋಲಗುಮ್ಮಟವನ್ನು ನೋಡ್ತೀರಾ ಅಂತೇಳಿ. ಅದಕ್ಕೆ ನಕ್ಕು ಬಿ.ಎಂ. ಶ್ರೀಕಂಠಯ್ಯನವರು ಹೇಳ್ತಾರೆ, ಇಲ್ಲ ಇಲ್ಲ, ನಾನು ಗೋಲುಗುಮ್ಮಟವನ್ನು ನೋಡೋದಕ್ಕಿಂತ ಮುಂಚೆ ವಚನ ಗುಮ್ಮಟವನ್ನು ನೋಡಬೇಕು ಅಂತೇಳಿ. ಆ ವಚನ ಗುಮ್ಮಟ ಬೇರೆ ಯಾರೂ ಅಲ್ಲ, ಫ.ಗು.ಹಳಕಟ್ಟಿಯವರು. ವಚನಗಳ ಕುರಿತಾಗಿ ಸುದೀರ್ಘವಾದಂಥ ಸಂಶೋಧನೆಯನ್ನು ಮಾಡಿ ವಚನ ಪಿತಾಮಹ ಅನಿಸ್ಕೊಂಡಂಥ ಪಾಗು ಹಳಕಟ್ಟಿಯವರನ್ನು ವಚನ ಗುಮ್ಮಟಕ್ಕೆ ಬಿ.ಎಂ. ಶ್ರೀಕಂಠಯ್ಯನವರು ಹೋಲಿಸ್ತಾರೆ.